ನನ್ನ M B history classes YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ M B history YouTube ಕ್ಲಾಸಸ್ಗೆ ತುಂಬ ಹೃದಯದ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಪರಿಷ್ಕೃತ ಪಠ್ಯಕ್ರಮಕ್ಕೆ ಅನುಸಾರವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಅಧ್ಯಾಯ ಎರಡು ಶಿಲಾಯುಗ ಮತ್ತು ಲೋಹಗಳ ಯುಗ ಅಧ್ಯಾಯದಲ್ಲಿ ಕಂಡುಬರುವಂಥ ಪ್ರಶ್ನೆಗಳನ್ನು ಗಮನಿಸೋಣ. ಸೊ ಈ ಅಧ್ಯಾಯದಲ್ಲಿ ಹೆಚ್ಚಾಗಿ ಎರಡು ಅಂಕದ ಪ್ರಶ್ನೆಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ಕೇಳಬಹುದು. ಸೊ ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಯನ್ನು ತಾವು ಗಮನಿಸ್ತಾ ಇದ್ದೀರಿ. ಮೆಸೋಲಿಥಿಕ್ ಪದದ ಅರ್ಥವೇನು ಅನ್ನೋ ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಶಿಲಾಯುಗದಲ್ಲಿ ಕಂಡುಬರ್ತಕ್ಕಂಥ ಮೂರು ಯುಗಗಳನ್ನು ನಾವು ಗಮನಿಸಬೇಕು. ಸೊ ಮೊದಲನೇದಾಗಿ ಬರುವುದು ಹಳೆ ಶಿಲಾಯುಗ. ಸೊ ಇದನ್ನು ಪ್ಯಾಲೋಲಿಥಿಕ್ ಏಜ್ ಅಂತೇಳಿ ಕರೀತಾರೆ. ಸೆಕೆಂಡ್ ಒನ್ ಬಂದು ಮಧ್ಯಶಿಲಾಯುಗ, ಅಂದರೆ ಮೆಸೋಲಿಥಿಕ್ ಏಜ್ ಅಂತೇಳಿ ಇದನ್ನು ಕರೀತಾರೆ. ಸೊ ಇನ್ನು ನಾ ಮೂರನೇದಾಗಿ ಬರೋದು ನವಶಿಲಾಯುಗ ಅಥವಾ ಹೊಸ ಶಿಲಾಯುಗ. ಸೊ ಅದನ್ನು ನಾವು ನಿಯೋಲಿಥಿಕ್ ಏಜ್ ಅಂತೇಳಿ ಕರಿತೀವಿ. ಹಾಗಾಗಿ ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಯನ್ನು ಗಮನಿಸಿದಾಗ ಮೆಸೋಲಿಥಿಕ್ ಪದದ ಅರ್ಥವೇನು? ಸೊ ಇಲ್ಲಿ ಮೆಸೋ ಅಂದರೆ ಮಧ್ಯ, ಪ್ಲಸ್ ಲಿಥಿಕ್ ಅಂದರೆ ಶಿಲೆ, ಅಂದರೆ ಮೆಸೋಲಿಥಿಕ್ ಅಂತಂದರೆ ಮಧ್ಯಶಿಲಾಯುಗ ಅನ್ನೋ ಒಂದು ಉತ್ತರವನ್ನು ತಾವು ಬರಿಬೇಕಾಗ್ತದೆ. ಇನ್ನು ಈ ಒಂದು ಅಧ್ಯಾಯದಲ್ಲಿ ಮುಖ್ಯವಾಗಿ ಕಾಲಾನುಕ್ರಮದ ಪ್ರಶ್ನೆಯನ್ನು ಕೇಳಬಹುದು. ಸೊ ಹಳೆಯ ಶಿಲಾಯುಗದ ಅವಧಿ ಸಾಮಾನ್ಯ ಶಕ ಪೂರ್ವ ನಲವತ್ತು ಸಾವಿರದಿಂದ ಹತ್ತು ಸಾವಿರದ ಅವಧಿಯನ್ನು ನಾವು ಹಳೆಯ ಶಿಲಾಯುಗ ಅಂತೇಳಿ ಕರಿತೀವಿ. ಇನ್ನು ಮಧ್ಯಶಿಲಾಯುಗದ ಅವಧಿಯನ್ನು ಸಾಮಾನ್ಯ ಶಕ ಪೂರ್ವ ಹತ್ತು ಸಾವಿರದಿಂದ ಎಂಟು ಸಾವಿರದವರೆಗೆ. ಇನ್ನು ಹೊಸ ಶಿಲಾಯುಗದ ಅವಧಿಯನ್ನು ಸಾಮಾನ್ಯ ಶಕ ಪೂರ್ವ ಎಂಟು ಸಾವಿರದಿಂದ ನಾಲ್ಕು ಸಾವಿರದ ಅವಧಿಯನ್ನು ನಾವು ಹೊಸ ಶಿಲಾಯುಗ ಅಂತೇಳಿ ಕರಿತೀವಿ. ಇಲ್ಲಿ ಹೆಚ್ಚಾಗಿ ನಾನು ಆಗಲೇ ಹೇಳಿದಾಗೆ ಈ ಪ್ರಶ್ನೆ ಎರಡು ಅಂಕದ ಪ್ರಶ್ನೆಯನ್ನು ಕೇಳ್ತಾನೆ, ಅದು ಯಾವುದೇ ಆಗಿರ್ಬೋದು, ಇದೇ ಅಂತಲ್ಲ. ಸೊ ಹಳೆ ಶಿಲಾ ಆಗಿರ್ಬೋದು, ಮಧ್ಯ ಶಿಲಾಯುಗ ಆಗಿರ್ಬೋದು, ಜೊತೆಗೆ ಹೊಸ ಶಿಲಾಯುಗ ಆಗಿರ್ಬೋದು. ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಎರಡು ಅಂಕದ ಪ್ರಶ್ನೆಯನ್ನು ಈ ಅಧ್ಯಾಯದಿಂದ ಕೇಳಬಹುದು. ಸೊ ಇಂತಿಷ್ಟು ಇದು ಶಿಲಾಯುಗ ಮತ್ತು ಲೋಹಗಳ ಯುಗದಲ್ಲಿ ಕಂಡುಬರುವಂಥ ಪ್ರಶ್ನೆಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂಥ ಪರಿಷ್ಕೃತ ಪಠ್ಯಕ್ರಮದ ಪ್ರಶ್ನೆಗಳನ್ನು ನೋಡೋಣ ವಿದ್ಯಾರ್ಥಿಗಳೇ. ಅಲ್ಲಿವರೆಗೂ ನಿರಂತರವಾಗಿ ನನ್ನ ವಿಡಿಯೋಗಳನ್ನು ವೀಕ್ಷಣೆ ಮಾಡಲು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅನ್ನುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.